ಭಾಲ್ಕಿಯಲ್ಲಿ ರೈತರ ಆಕ್ರೋಶ, ಜೆಸ್ಕಾಂ ಜೆಇ ಮೇಲೆ ಹಲ್ಲೆ, ಗಂಭೀರ ಆರೋಪ ಕೇಳಿ ಬಂದಿದೆ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಡೊಣಗಾಪುರ್ ಎಂಬ ಗ್ರಾಮದಲ್ಲಿ ವಿದ್ಯುತ್ ಇಲ್ಲದೆ ರೈತರು ಕಂಗಾಲು. ವಿದ್ಯುತ್ ಪೂರೈಕೆ ಮಾಡದೆ ಅಧಿಕಾರಿಗಳ ವಿರುದ್ಧ ಶನಿವಾರ ಬೆಳಗ್ಗೆ ತಾಲೂಕಿನ ಕೆಇಬಿ ಕಚೇರಿ ಎದುರುಗಡೆ ಹಲವಾರು ರೈತರು ಸ್ವಲ್ಪ ಸಮಯ ಪ್ರತಿಭಟನೆ ಮಾಡಿದರು. ಕೆಇಬಿ ಜೆಇ ನಾಗೇಶ್ ವಿರುದ್ಧ ಹಣವನ್ನು ಪಡೆದಿರುವ ಗಂಭೀರ ಆರೋಪ ಕೇಳಿ ಬಂದಿದೆ. ಹಣವನ್ನು ಪಡೆದರೂ ಕೂಡ ಸಮಯಕ್ಕೆ ಸರಿಯಾಗಿ ವಿದ್ಯುತ್ ನೀಡ್ತಿಲ್ಲ. ಇದರಿಂದ ರೊಚ್ಚಿಗೆ ಹೋದ ರೈತರು ನಾಗೇಶ್ ಅವರ ಮೇಲೆ ಹಲ್ಲೆ ಮಾಡಿರ್ತಾರೆ. ರೈತರಿಗೆ ಏಕವಚನದಲ್ಲಿ ಮಾತನಾಡಿದ್ದಕ್ಕೆ ಮತ್ತು ಅಗೌರವದಿಂದ ಹೀಯಾಳಿಸಿದ್ದಕ್ಕೆ ರೈತರು ರೊಚ್ಚಿಗೆದ್ದು ಈ ಘಟನೆ ನಡೆದಿರ್ತದೆ. ರೈತರು ಭೂಮಿ ತಾಯಿಗೆ ಬೀಜ ಗೊಬ್ಬರ ಹಾಕಿ ಉಳುಮೆ ಮಾಡಿರ್ತಾರೆ. ಮೇಲಿಂದ ಮಳೆರಾಯನನ್ನು ಕೈ ಕೊಟ್ಟಿರ್ತಾನೆ. ಅದರ ಮಧ್ಯೆ ಸಿಲುಕಿರೋ ರೈತರು ಕೆಇಬಿ ಅಧಿಕಾರಿಗಳಿಂದ ನೊಂದು ಹೋಗಿರ್ತಾರೆ. ಮಳೆ ಇಲ್ಲದ ಕಂಗಾಲಾದ ರೈತರು, ವಿದ್ಯುತ್ ನೀಡದ ಅಧಿಕಾರಿಗಳು, ಇದರ ಮಧ್ಯೆ ರೈತರು ಮಾಡಬೇಕಾದ ಕೆಲಸವೇನು? ಒಂದೇ ಒಂದು, ಅದು ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುವ ಕೆಲಸ. ರೈತ ಇಲ್ಲದೆ ಇಡೀ ಜಗತ್ತೇ ಇಲ್ಲ. ಆದರೆ ರೈತರಿಗೆ ಗೌರವದಿಂದ ನೋಡ್ಕೊಳ್ಳಿ. ಸರಿಯಾಗಿ ಸಮಯಕ್ಕೆ ರೈತರಿಗೆ ವಿದ್ಯುತ್ ಅನ್ನು ಪೂರೈಸಿ, ರೈತರು ಬೆಳೆದಿರೋ ಆಹಾರದಿಂದ ತಾವುಗಳು ಜೀವನವನ್ನು ಜೀವಿಸಿ. ರೈತರು ತನ್ನ ಹೊಲದಲ್ಲಿ ದವಸ ಧಾನ್ಯ ಬೆಳೆಸದೇ ಇದ್ದಲ್ಲಿ ಯಾವ ಆಹಾರವನ್ನು ಸೇವಿಸಿ ಬದುಕ್ತೀರಾ? ಎಷ್ಟು ಹಣವಿದ್ರೇನು ತಿನ್ನೋದಕ್ಕೆ ಬರುತ್ತಾ? ಇದನ್ನೆಲ್ಲ ಮನಗಂಡು ರೈತರಿಗೆ ಮೊದಲನೆಯ ನಮ್ಮ ಭಾರತ ದೇಶದ ಹೆಮ್ಮೆ ಪುತ್ರರೆಂದು ಹೇಳುವುದಕ್ಕೆ ಯಾವುದೇ ಭಯವಿಲ್ಲ. ರೈತರಿಗೆ ನಾವು ದೇವರೆಂದು ಪೂಜಿಸಿದ್ರೆ ನಮ್ಮ ಭಾರತ ದೇಶದಲ್ಲಿರುವ ಎಲ್ಲ ಪ್ರಜೆಗಳಿಗೆ ಹೊಟ್ಟೆ ತುಂಬ ಅನ್ನ ಸಿಗೋದು ಗ್ಯಾರಂಟಿ. ನಮ್ಮ ರೈತರು. ಜೈ ಜವಾನ್, ಜೈ ಕಿಸಾನ್. ವರದಿ ಸತೀಶ್ ಕುಮಾರ್ ಕಲಾಬೀದ್.
ಯಾನ್ ಅಧಿಕಾರಿ ಹೇಳೋಣ?
ಏನ್ ಆಫೀಸ್ ಬಂದ್ರೆ, ಏನ್ ಆಫೀಸ್ ಬಂದ್ರೆ? ನೀವು ಬಂದದ ಅಂತ ಹೇಳಿದ್ರೆ ಇಲ್ಲ, ಬಂದದ ಅಂತ ಹೇಳಿದ್ರೆ ಮತ್ ಬಂದ ಚಾಲಕಾಯ್ತು.
ಯಾಕೆ ಚಾಲು ಮಾಡ್ದಿ?
ಅದು ಬಿಲ್ ಕಟ್ಕೊಳ್ಳೋ ಚಾಲ ಆಯ್ತು. ರೈತರದ್ದು ಕೇಳಕ್ಕಾಗಲ್ಲ, ರೈತರದ್ದು ಕೇಳಕ್ಕಾಗಲ್ಲ.
ಹಾ, ಬಿಲ್ ಹರಿಯಲ್ಲ.
ಕೌಂಟ್ರ್ ಚಾಲು ಮಾಡ್ಯಾರ.
ಅಂದ್ರೆ ರೈತರಿಗೆ ಕಟ್ಕೊಳಕ್ಕಾಗಲ್ಲ ನಿಮ್ಗ. ಅಂದ್ರೆ ರೈತರು ಹಾದಿ ಮ್ಯಾಗ ಬಿದ್ದಾರ ನಿಮ್ಗ, ರೈತರು ಹಾದಿ ಮ್ಯಾಗ ಬಿದ್ದಾರ ನಿಮ್ಗ.
ಮಾಡತ್ತೀರಿ ಅಂದ್ರೆ ನೀವು ತಿಂದ್ ಬೀಳತ್ತೀರಿ.
ಓ ಸರ್, ಮಾತಾಡ್ತಿ ಕಾಣಬರಲ್ದು, ಮಾತಾಡ್ತೀವಲ್ಲ, ಮಾತಾಡ್ತಿದ್ದೇವಲ್ಲ.
ಹಾ, ಯಾರ ಅಪ್ಪಂದದ ಕೆಬಿ?
ಹಾ, ಮತ್ ಅವಳ ಕರ್ಕೊಂಡ್ ನಡ್ದ್ರಿ.
ಆಡ
ಮತ್ ನೀವು ಬಿಲ್ ನೀವು
ಮಾತಾಡ್ಯಾರಲ್ಲ ರೀ, ಮತ್ ನಾ ಏನ್ ಹೇಳೋಣ? ಬರ್ರಿ ಅಂತ
ನೀ ಬಿಲ್
ನೀವು
ಹೇಳ್ದೇವು.
ಹರಿಯೋದಿಲ್ಲ, ಬಿಲ್ ಹರಿಯೋದಿಲ್ಲ.
ನೀವು ಬಂದದಂದ್ರೆ ಎಲ್ಲ ಬಂದ್ ಮಾಡ್ಯಾಕ ನಿಮ್ದು ಬಂದ್.
ಬಂದೆ.
ಬರ್ರಿ ಅಂದ್ರು ಅವ್ರು.
ನೀವು ರೊಕ್ಕದಾದ್ರು ಚಾಲೂ ಮಾಡ್ತೀರಿ.
ಇಲ್ಲಿ ಕೇಳಿ ಸರ್, ಸರ್ ಇಲ್ಲಿ ಕೇಳಿ, ಸರ್ ಇಲ್ಲಿ ಕೇಳ್ರಿ,
ಸ್ಟೇಷನ್ ಬಾ ಅಂದ್ರು. ನಾ ಬರೋದಾಗಲ್ಲ ಅಂದ್ರು. ನಾ ಬರೋದಾಗಲ್ಲ ಅಂದ್ರೆ ನಿಂದ್ರಿ, 2 ತಾಸು ಕೆಲ್ಸ ಅದ, ನಾ ಬರ್ತೇ ಅಂದ್ರು.
ಸರ್ ಇಲ್ಲಿ ಕೇಳಿ, ನೀವು ಇಲ್ಲಿ ಕೇಳಿ, ಇಲ್ಲಿ ಕೇಳಿ ಸರ್, ಸರ್ ನೀವು ಇಲ್ಲಿ ಕೇಳ್ರಿ.
ಹೇಳ್ರಿ ಕಾಕ, ಬ್ಯಾಡ ಇರಲ್ಲ ನೀವು ಹೇಳ್ರಿ,
ನೀವು ಬಂದದ ಅಂದ್ರೆ ಎಲ್ಲ ಅದೇ ಬಂದಾಗಬೇಕು. ಈಗ ಹೇಳತ್ತೀನಿ ನಾ.
ಇಲ್ಲ.
ಹೆಚ್ಚಿಗೆ ಬೇಡ.
ಏ ಏಕೋ ಚಂದ ಮಾತಾಡತಾನ್ರಿ, ಏನ್ ಕಿತ್ಕೋತೀರಿ ಹೋಗ್ತಾನ ಪುಣ್ಯ ತಮ್ಮದ ಏನು?
ಮಾತಾಡಿ ಶಿಸ್ತಾಡ್ರಿ, ಆಡೋದು ಶಿಸ್ತಾಡ್ರಿ.
ಇಲ್ಲ, ವಿಡಿಯೋ ಅದ, ವಿಡಿಯೋ ಅದ, ಏ ವಿಡಿಯೋ ಅದ,
ಹೆಚ್ಚು ವಿಡಿಯೋ ಅದ. ನೀವು ಅದು ಧನ್ಯವಾದ ಮಾಡ್ತೀರಿ.
ಇಲ್ಲ,
ಅದು ಗುಂಡಾಗಿರ್ದಿ, ಅದು ಗುಂಡಾಗಿರ್ದಿ, ಅದು ನಿಮ್ ಗುಂಡಾಗಿರ್ದಿ
ಹೇಳ್ತೀನಿ ಅವ್ರಿಗೆ. ಯಾವ ರೀತಿ ಹರಿಗಾಡ್ಯಾರ ಅದು ಹೇಳ್ರಿ.
ನೀವು. ಅದು ಬಂದ್ ಮಾಡು. ವಿಡಿಯೋ ಅದ ಇಲ್ಲಿ ಹೆಚ್ಚು ಮಾತಾವ.
ಆ ರೀತಿ ಹ್ಯಾಂಗ ಮಾಡ್ತಾರ ಸರ್?
ಇಲ್ಲ.
ನೀವು
ಏನ್ ಹೇಳ್ತೀನಿ ಕೇಳ್ರಿ, ರೈತರ ಸಮಸ್ಯೆ ಅದ, ಕರೆಂಟ್ ತೆಗಿಬೇಡ್ರಿ ಅಂತ ಹೇಳ್ತಾರೆ ಅಷ್ಟೇ.
ಮತ್ ನಾವೇನಂದೇವ್ ಸರ್?
ಇವ್ರು ಏನಲ್ತಾರ ಖುನದ? ಇಲ್ಲ, ಬಂದದ ಅಂತ, ಬಂದದ ಅಂತ.
ಕೇಳ್ರಿ, ಒಂದ್ ಹೇಳ್ಕೊಡ್ರಿ, ನಾನು ಮಾತಾಡ್ಬೇಡ್ರಿ.
ಇಲ್ಲ, ಬಂದದಲ್ಲ, ರೊಕ್ಕ ತಗೊಲತ್ತಾರ.
ಬಂದದ ಸೆಕೆಂಡ್ ಸ್ಯಾಟರ್ಡೆ ಸರ್, ಬಂದದ ಕೌಂಟರ್ ಚಾಲು ಮಾಡಿದೇವು ಅಂದೀವಿ.
ತಾವ್ ಯಾಕಿದ್ದೀರಿ?
ನಾವು ಕೌಂಟರ್ದಾಗ ಇದ್ದೇವು ಸರ್.
ಇಲ್ಲ, ಆ ಕಡೆ ರೊಕ್ಕ
ಯಾಕೆ
ಯಾಕಿದ್ದೀರಿ ಅಂದ್ರೆ ಕೌಂಟರ್ದಾಗ ಇದ್ದೇವು ನಾವು, ಕಲೆಕ್ಷನ್ ಸಲ ಕೂತಿದ್ದೇವು, ಬಿಲ್ ತಗೊಲತ್ತೀವಿ.
ತಗೊಲತ್ತಾರ ಇವ್ರು. ಇಲ್ಲ, ಬಿಲ್ ತಗೊಲತ್ತಾರ ಇವ್ರು. ರೊಕ್ಕ ಚಾಲೂ ಅದ, ರೊಕ್ಕ ಮಾಡ್ಬೇಕಿಲ್ಲ.
ಲೋಕಲ್ ಕಲೆಕ್ಷನ್ ಸಲ ಬಿಲ್ ತಗೊಲತ್ತೀವಿ.
ಸುಟ್ಟಿದ್ರೆ ಬಿಲ್ ತಗೋತೀರಿ ನೀವು?
ಸುಟ್ಟಿ ಇದ್ರೆ ಬಂದ್ ಮಾಡ್ರಿ.
ಸುಟ್ಟಿ ಹೆಂಗಿದ್ರು?
ಬಂದ್ ಮಾಡ್ರಿ ಕಿಲಿ.
ಯಾಕೆ ಓಪನ್ ಮಾಡಿದ್ರಿ?
ಗೇಟ್ ಹೆಂಗ್ ಕಿಲಿ ಹಾಕ್ರಿ.
ಅದೇ ಸರ್, ನೀವು ಬಂದ ಸಾಬ್ರಿ ಕೇಳ್ರಿ, ಯಾಕೆ ಓಪನ್ ಮಾಡಿರಿ?
ಯಾಕ
ಮತ್ ನೀವೇ ಆದ್ರಿ, ನಿಮ್ಗೆ ಕೇಳಿದೆವು.
ಇಲ್ಲ, ನೀವು
ಬಂದ್ ಮಾಡ್ರಿ?
ಇಲ್ರಿ, ಅಧಿಕಾರಿ OM ಹಾಕಿದ್ಮೇಲೆ ತಗೋಬೇಕಾಯ್ತು ಸರ್ ನಮ್ಮ
ಯಾಕೆ ತಗೊಲತ್ತೀರಿ? ಯಾರಿಗೆ
ನೀವು ನಮಗ್ ಬಂದ್
ಕೆಲಸ.
ನೀವು ನಾವು ಬಂದ್ ಯಾಕಂದ್ರಿ?
ಯಾಕದಂದ್ರಿ, ನೀವು ನಮಗ್ ಬಂದ್ ಯಾಕದಂದ್ರಿ.
ಏನ್ರಿ?
ಸುಟ್ಟಿ ಇದ್ರೆ ಯಾಕೆ ಡ್ಯೂಟಿ ಮಾಡ್ತೀರಿ?
ಸೂಟಿ ಇದ್ರೆ ಬರ್ಬೇಡ್ರಿ ಹೇಳತ್ತೀನಿ. ಯಾಕೆ ಬಂದಿರಿ?
ಅದೇ ಸರ್, ಈ ಅಧಿಕಾರಿ ಕೇಳ್ಬೇಕಲ್ಲ ನಾವು.
ಯಾಕೆ ಬಂದಿರಿ ಹೇಳತ್ತೀನಿ ನಾನು.
ಅಧಿಕಾರಿ ಅಂದ್ರೆ ನೀವು ಸುಟ್ಟಿ ಇದ್ರೆ ಯಾಕೆ ಡ್ಯೂಟಿಗೆ ಯಾಕೆ ಬಂದಿರಿ?
ನಿಮ್ಗೆ ಹೇಳಕ್ ಯಾರಿಲ್ಲ.
ಹೇಳ್ರಿ ಬಂದ್ಮೇಲೆ ಸಾಬ್ರಿಗೆ.
ನಾನ್ ನಿಮ್ಗೆ ಹೇಳ್ತೀನಿ, ತಗೊಳ್ಳೋದಿಲ್ಲ ಏನಿಲ್ಲ. ಕೆಲಸ ಸುಟ್ಟಿ ಸೂಟಿ ಮಾಡ್ರಿ, ಬಂದ್ ಮಾಡ್ಕೊ.
ನೀವು ಅಂದಿರಿ, ನೀವು ಅಂದಿರಿ.
ಬಂದ್ ಮಾಡಿದ್ವಿ ಸರ್.
ಕಿರಿಕಿರಿ ಮಾಡೋದ್ ತಪ್ಪಲ್ಲ.
ಬಂದ್ರ ಅಂತ ಅಂದವ.
ಕಿರಿಕಿರಿ ಮಾಡ್ಕೊಳ್ಳೋ ತಪ್ಪದ ಹೇಳ್ತೇನೆ. ಮತ್ ಬೇರೆದ್ ಮಾಡ್ಬೇಕಂತ ನಾವ್ ಹೇಳ್ತೇನೆ.
ಇಲ್ಲಿ ಬಂದದಂತ ಅವ್ರೇ ಅಂದಾರ.
ಮತ್ ಬಂದ್ ಮಾಡನ ಮಾಡ್ಯಾರಲ್ಲ ರೀ, ಮಾಡಿವಲ್ಲ ಈಗ ಮಾಡಿವಲ್ಲ, ಬಂದ್ ಮಾಡಂದ್ರ ಈಗ ಎಲ್ಲರೂ ಬಂದ್ ಮಾಡ್ರಿ ಅಂದ್ರೆ ಮಾಡ್ದೆವು.
ನೀವು ಬಂದ್ ಅದ ಅಂದ್ರೆ ಬಂದ್ ಮಾಡ್ರಿ, ಬಂದ್ ಅದ ಅಂದ್ರೆ ಬಂದ್ ಮಾಡ್ರಿ ಅಷ್ಟೇ. ಓಪನ್ ಯಾಕದ? ಯಾರು
ನೀವು ಬಂದದ ಅಂತ ಹೇಳಿ ಮ್ಯಾಗ ನಾವ್ ಬಂದ್
ಯಾರಿಲ್ಲ
ಈಗ ಎಲ್ಲರೂ ಬಂದ್
ಮಾಡಂದೇವು. ನೀವು ಬಂದ್ ಬಂದ್ ಹೇಳಿ ಮ್ಯಾಗ ನಾವ್ ಬಂದ್ ಮಾಡ್ದೇವು.
ಮತ್ತೇನು ಏಕವಚನ ಮಾತಾಡ್ಲತ್ತ?
ಕುಂಡೆ ದಮ್ಮಿದ್ರ ಕಿಲಿ ಯಾಕೆ?
ಆ ತರ ಮಾತಾಡ್ಬೇಡ್ರಿ.
ಯಾಕ
ವಿಡಿಯೋ ಅದ, ವಿಡಿಯೋ ಅದ, ತೋರ್ಸ್ಲಿ.
ಕುಂಡೆ ದಮ್ಮಿದ್ರ ಕಿಲಿ ಯಾಕಂತ ಹೇಳಿಲ್ಲ?
ಅದು ಮಾತಾಡಿಂದ
ನೀವ್ ಅಂದಿಲ್ಲ.
ಉಂಡ ದಮ್ಮಿ
ಹೇಳಕತ್ತೀರಿ
ಏನ್ ಮಾತಾಡಿನು?
ಹಾಕಂತಂದಿಲ್ಲ ನೀವು?
ಏನ್ ಮಾತಾಡಿ?
ತೋರ್ಸಲಕ.
ತಂತ ಅಂದೇ ಒಳ ಹೋಗಿದಿ, ತಂತ ಅಂದೇ ಒಳ ಹೋಗಿದಿ.
ತೋರ್ಸ್ತೇವ್, ತೋರ್ಸ್ತೀವಿ.
ಕಮ್ಜೋರ್ ಯಾರು ಬಿ ಕಮ್ಜೋರ್ ನಿಮ್ಗೆ ಅಂದಿಲ್ಲ.
ಏನು ಭೀ ಮಾತಾಡ್ಬೇಡ್ರಿ, ಎಲ್ಲರೂ ಏನು ಭೀ ಮಾತಾಡ್ಬೇಡ್ರಿ ಹಂಗ.
ಇಲ್ಲ, ಅಂದೇ ಅಂದೇ ಒಳ ಒಯ್ದ್ನಿ, ತಂತ ಒಳ ಒಯ್ದ್ನಿ, ಅದು ಅಂದೇ ಒಳ ಒಯ್ದ್ನಿ.
ಹಂಗ ಏನು ಭೀ ಆಡ್ಬೇಡ್ರಿ ನೀವು. ಈಗ ನೋಡ್ರಿ ಸರ್,
ನಾ ಈಗೇನ್ ಹೇಳ್ತೀನಿ, ಆ ನಿಮ್ ಸಾಹೇಬ್ರಿಗೆ ಬಾ ಅಂತ.
ಆಡ್ಯಾರ ಸರ ಬರ್ತೇಲತ್ತಾರ
ಮತ್ತೆ ಬಿಲ್ ಯಾಕ್ ತಗೊಂಡ್ರಿ?
ಬರ್ತೇಲತ್ತಾರ, ನಿಮ್ಮರೇ ಆಡ್ಯಾರ.
ಇಲ್ಲ ಇಲ್ಲ, ನೀವು ಬಂದ ಅಂತ ಬಿಲ್ ಯಾಕೆ ತಗೊಂಡ್ರಿ?
ಬರೋಬರ್ ಅಲ್ಲತ್ತ ನೀವ್ ಹೇಳ್ತೀರಿ.
ಅದು ಹೇಳಿ.
ನಿಮ್ ಏಕವಚನ
ಸುಟ್ಟದಾಗ ಇವ್ರು ಅಂದ್ ಹೋಯ್ತಾರ
ಆಡಿದ್ರು ಸರ, ಆಡಿದೇವ್.
ಹಾ
ಅಂದಲಕ್ಕ ಯಾರು ಬಿ ಹೆಂಗಸೂರಿಲ್ಲ,
ಹೇಳ್ತೀನಿ ಕೇಳ್ತೀರಿ.
ಏಕವಚನ ಮಾತಾಡ್ಬೇಡ್ರಿ,
ಅಂದಲಕ್ಕ ಯಾರು ಬಿ ಹೆಂಗಸೂರಿಲ್ಲ.
ಆಡಿದೇನು ಇಲ್ರಿ, ಆಡಿದೇನು ಒಳಕರ
ಯಾರಿಗೆ ಏಕವಚನ ಮಾತಾಡ್ಬೇಡ್ರಿ. ನಾ ಹೇಳ್ತೀನಿ ನಿಮ್ಗೆ.
ಆಡ್ರಿ.
ಮಾಡ್ರಲ್ಲ, ವಿಡಿಯೋ ಮಾಡಿದ್ರು ನೋಡ್ರಿ. ವಿಡಿಯೋ
ಅವ್ರು ಮೊದಲ್ ದಮ್ ನೋಡ್ತಾರ, ಅವ್ರಿಗಿಂತ ದಮ್ ಅದ.
ಇವ್ರ ಎದುರುಗಡೆ ಹಿಂಗ ಆಡ್ಯಾರ ಕೇಳ್ರಿ.
ಯಾರಿಗೆ ಮಾತಾಡ?
ನಾನೇ ನನಗೇನು ಕುಂಡೆ ದಮ್ಮಿದ್ರು
ನ್ಯಾಯ ಇಲ್ಲ,
ಒಳಗೆ ಇಲ್ಲ.
ಒಳಗ್ ಕಿಲಿ ಹಾಕ, ಕಿಲಿ ಹಾಕಂತ ಒಳಗೆ
ಬರೋಣ ಬರೋಣ ಇಲ್ಲ, ಬಂದದ ಅಂತ, ಬಂದದ ಅಂತೀರಿ.
ಒಳಗ ಒಳಗ ಇರ್ತೀರಿ, ನಾ ಕೀಲಿ ಹಾಕ್ತೀನಿ ಅಂದ್ರೆ ಹಾಕ್ರಿ ಅಂದನ ಅಷ್ಟೇ.
ಕುಂಡೆ ದಮ್ಮಿದ್ರ ಹಾಕಂತ ಅಂದಿವ್ರಿ.
ಸರ,
ನಾವು ರೊಕ್ಕ ಕೊಟ್ಟು
ನೀವು ನಮ್ಮ ಒಂದು ನಿಮ್ ನಂಬಿ ನಡೆಯಲ್ಲ.
ಒಳಗ್ ಹಾಕ ಕಿಲಿ ಹಾಕ್ಲಕ್ಕ
ನೀವು ಕುಂಡಿ ದಮ್ಮು ಭೀಮ್ ನಿಮ್ಮ ಅಪ್ಪನ್ ಬಿಪ್ಪನ್ ಇಲ್ಲದು.
ಇಲ್ಲ ಬರಂತೆ
ಬಂದ ಅಂತ ಯಾರು ಹೇಳ?
ಲಾಕ್ ನಾವ್ ಹಾಕರಿ, ಲಾಕ್ ನಾವ್ ಯಾಕೆ ಹಾಕರಿ?
ಇಲ್ಲ, ಬಂದದ ಅಂತ ಯಾರು ಹೇಳ? ನೀವು ಬಂದ ಅಂತ ಯಾರು ಹೇಳ ನಿಮ್ಗ?
ಬಂದದ ಆಫೀಸ್ ಲಾಕ್ ಬಂದಿದ್ರ ಆಫೀಸ್ ತೆರೆದಿರಿ, ಬಂದಿದ್ರ ಆಫೀಸ್ ತೆರೆದಿರಿ.
ಬಂದಂತ ಯಾರು ಯಾರು ಹೇಳ ನಿಮ್ಗ? ಅದ್ ಹೇಳ್ರಿ.
ಹಾಕ್ರಿ ಲಾಕ್. ನಾವ್ ಯಾಕೆ ಹಾಕರಿ? ನಾವ್ ಹಾಕಿದಂದ್ರ ಅದು ಮುಂದೆ ತೋಲ್ ಹೋಯ್ತದ. ನಾವ್ ಬಿ ಹಾಕ್ತೇವೆ, ಹಾಕಲ್ಲ ಮದಿಲ್ಲ. ನಾವ್ ಬಿ ಹಾಕ್ತೇವೆ, ನಾವ್ ಹಾಕಲ್ಲ ಮದ ದೊಡ್ಡ ಮತ್ತಿಲ್ಲ. ನೀವು ಹೊಸ ಮಂದಿ ಒಳಗೆ ಹಾಕ್ತೀರಿ, ಹಾಕ್ತೇವೆ, ಅದು ಕೊನಲ್ಲ ಏನ.
ಹಾಕ್ತೇವ್ ಮತ್ ಬಂದ ಚಲಕ್ರಿ, ಹಾಕ್ತೇವೆ ಮತ್ತೆ ಹಾಕ್ತೇವೆ.
ಒಳಗ್ ಹೋಗ್ತೀನಿ, ಹಾಕ್ತಿ.
ಹಾ, ಹಾಕ್ತೇವ್ ಹಾಕ್ತೇವ್ ಬಂದ ಅಂತ ಹೇಳಿ.
ಕುಂಡ
ಕುಂಡ ದಮ್ಮ ಅದ ಅಂತ ಕೇಳತ್ತಾನ ರೈತರಿಗೆ.
ಸರ್, ನಿಮ್ದು ಏನೋ ಹೊಲ ಮನಿ ನಿಮ್ಗೆ ಏನು ಇದ್ರಬೇಕೆಲ್ಲ ತಗ್ಲಿ. ಫಸ್ಟ್ ನೀವು ಕರೆಕ್ಟ್ ಹೇಳ್ತೀರ ಅಂದ್ರೆ ನಾವು ಕೇಳ್ತಿದ್ದೇವೆ. ನೀವು ಕುಂಡೆ ದಮ್ ಪೈಲೆ ಫಸ್ಟ್ ಕುಂಡೆ ದಮ್ ತೋರ್ಸ್ಲತ್ತೀರಿ.
ಸಾರಿ ಯಾಕೆ ಕೇಳ್ತೀರಿ? ನೀವ್ ಯಾಕೆ ಕೇಳ್ತೀರಿ?
ಮಾತು ಕರೆಕ್ಟ್ ಆಡ್ಬೇಕಾ?
ಅವ್ರ ಕಡೆ ನಾ ಸಾರಿ ಕೇಳ್ತಾ, ಅದು ಎರಡನೇ ಮಾತು.
ಏ, ನಾನು ಮಾಡಲ್ಲ.
ಯಾರೋ ಒಬ್ಬೊಬ್ರು
ಸರ್, ನೀವು
ಯಾರೋ ಒಬ್ಬೊಬ್ರು ಅಂದ್ರೆ ನೀವು ಏನ್ ಹೇಳ್ತೀರಿ ನಾ ಏನ್ ಹೇಳ್ತೀನಿ ನಿಮಗೆ ಗೊತ್ತಾಯ್ತು.
ನೋಡ್ರಿ, ರೈತರ ಸಮಸ್ಯೆ ಅದ. ಇವತ್ತಿಲ್ಲ.
ಇವತ್ತಿಲ್ಲ.
ಒಂದ್ ವರ್ಷ ಆಯ್ತು. ಮೊದಲೇ ಹೇಳ್ಯಾರ
ನಾವ್ ಇವತ್ತಿಂದ ಏನ್ವಿ ಇಲ್ಲ, ಇವತ್ತಿಂದ
ಫೋನ್ ಎತ್ತಾ ಇಲ್ಲ, ತಿಂದು ತಿಮ್ಮಿಂಗಲಾಗ್ಯಾನ. ಎಲ್ಲನ ಅವನಿಗೆ ಕರೆಸ್ರಿ, ಅವನಿಗೆ ಮಾತಾಡ್ತೇವೆ. ಯಾಕೆ ಫೋನ್ ಎತ್ತಾ ಇಲ್ಲ? ನಿಮ್ ಸಂಬಳ ತಗೊಳನ ಇಲ್ಲ ಕೆಬಿದು. ಅವ ಯಾಕೆ ಎತ್ತಲ್ಲ?
ಯಾಕೆ ಕೇಳಿನ? ಅದು ಇದು ಮಾಡೋದು, ಎಸ್ಟಿಮೇಟ್ ಮಾಡೋದಿಲ್ಲ ಅಂತ.
ಏನ್ ಶಾಂತ ಕಿತ್ಲತ್ತಾನ ಇಲ್ಲಿ ಕೆಬಿದಾಗ ಕುಂತ?
ಯಾಕ್ ಕೇಳ್ತೀರ? ಲೈನ್‌ಮ್ಯಾನ್ ಒಂದ್
ಏನ್ ಮಾಡತ್ತಾನ ಇಲ್ಲಿ?
ಅವ ಪಾಪ ಏನಿಲ್ಲ, ಅವ ಎಲ್ಲಂದ್ರ ಅಲ್ಲಿ ಇದು ಮಾಡ್ತಾನವ.
ನಾಗಪ್ಪ
ಲೈನ್‌ಮ್ಯಾನ್ ಅವ. ಏನ್ ಯಾಕೆ ಬಾ ಅಂದ್ರ
ಇವ ಏನ್ ಶಾಂತ ಕಿತ್ಲತ್ತಾನ ಇಲ್ಲಿ?
ನಮ್ಮೂರ್ ಜೈ ಯಾರಾದ್ರ ಬಂತ.
ಮಾತಾಡಿದ ಒಂದ್ ಅರ್ಧ ಗಂಟೆದಾಗ.
ಅರ್ಧ ಗಂಟೆ ಇಲ್ಲ, ನಮ್ಗೆ ಹೋಗತ್ತ ಇಲ್ಲ, ನಮ್ಗೆ ಹೋಗತ್ತ.
ಸರ್, ನಿಮ್ದು ಏನಾದ್ರ ಡ್ಯೂಟಿ ಅದ ಮಾಡಿ. ಸುಮ್ ಬಂದದ ಅದು ಅದ ಇದು ಅದ ಇಲ್ಲಿ ನಡೆಯಲ್ಲ.
ಜೈ ಬರ್ಬೇಕು. ಬರೇ ಎಸ್ಟಿಮೇಟ್ ಕಂಬ ಸರ್ ಅಂದ್ರೆ ಎಸ್ಟಿಮೇಟ್ ಹಾಕ್ತೀನಪ್ಪನೇ. ಹಂಗೆ ಎಸ್ಟಿಮೇಟ್ ಆಯ್ತಲ್ಲ. ನಾನು ಏಸು ಏಸು 6 ತಿಂಗಳು ಪ್ರಾಬ್ಲಮ್ ಸಾಲ ಆಗಲ್ಲ.
ಏನಿಲ್ಲ, ಪುಕ್ಸಡೆ ಫೋಟೋ ಸರ್, ಬಿಲ್ ಎತ್ಕೋತಾರ ಇವ್ರು.
6 ತಿಂಗಳು ಒಟ್ಟು ಇದು ಆಗಲ್ಲ.
ಈಗ ನೀವು ಇಷ್ಟು ಮಂದಿ ಬಂದ್ರೆ ಏನೋ ಪ್ರಾಬ್ಲಮ್ ಆದಂಗೆ ಬಂದಿರಿ, ಸುಮ್ಮನೆ ಬರಲ್ಲ.
ನಾವು ಹಲವಾರು ಸಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಜೆ ಅವರು ಯಾರು ರೈತರು ಫೋನ್ ಎತ್ತುತ್ತಾ ಇಲ್ಲ, ಕೆಲಸ ಸ್ಪಂದನೆ ಕೊಡ್ತಾ ಇಲ್ಲ. ರೈತರಂತೂ ಸಮಸ್ಯೆ ಇದೆ ಇದೆ, ಮ್ಯಾಲಿನ ಬಿಸಿಲಿದೆ, ಮಳೆ ಇಲ್ಲ, ಬೆಳೆ ಇಲ್ಲ. ನಾವು ಕಂಗಾಲಾಗಿ ಎಲ್ಲ ನೂರಾರು ರೈತರು ಬಂದಿದ್ದೇವೆ. AW ಅವರಿಗೆ ಹೇಳಿದ, ಇವಾಗ JE junior engineer ಕೆಲಸ ಮಾಡ್ತಾ ಇಲ್ಲ, ಯಾರ್ದು ಫೋನ್ ಎತ್ತಾ ಇಲ್ಲ. ವರ್ಷಗಟ್ಟಲೆ ನಮಗೆ ಸತಾಯಿಸ್ತಾ ಇದ್ದಾರೆ. ಪದೇ ಪದೇ ಒಬ್ಬ ರೈತ ಆತ್ಮಹತ್ಯೆ ಮಾಡಿಕೊಂಡು ಅಲ್ಲಿಗೆ ಹೊಲಕ್ಕೆ ಕರೆಸಿದೆವು. ಅಲ್ಲೇ ಸಾಂತ್ವನ ಮಾಡಿ ಅದು ಎಲ್ಲ ಬಗೆಹರಿದೆವು. ಅದಾದ ನಂತರ ಅದೇ ಚಾಳಿ ಮುಂದುವರ್ಸ್ಯಾರ. ನಾವು ಆಕ್ರೋಶಗೊಂಡು ಎಲ್ಲ ರೈತರು ಬಂದು AW ಅವರಿಗೆ, JE ಅವರಿಗೆ, ಲೈನ್ ಮ್ಯಾನ್ ಕೆಲಸ ಮಾಡತ್ತಾನ, AW ಮಾಡತ್ತಾನ, ಇವಾಗ JE ಮತ್ತಾರ ಏನೂ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಬಗೆಹರಿಸಿದ ಕೆಲಸ ಅಂತಂದು ಬಂದು ಮನವಿ ಮಾಡ್ಕೊಂಡಿದ್ದೆವು AW Shivarajappa ಅವ್ರಿಗೆ. ಇಷ್ಟೇ ನನ್ನ ವಿನಂತಿ. ಸರ್ಕಾರಕ್ಕೂ ವಿನಂತಿ ಮಾಡ್ತೇವೆ, ನಮ್ಮ ರೈತರಿಗೆ ತೊಂದರೆ ಕೊಡ್ಬೇಡ್ರಿ ಅಂತ.
ಸರ್ಕಾರಿ ಹೆಸರು ಮೇಲೆ ಪ್ರಮಾಣ ವಚನ ತೊಗೊಂಡು ಅಧಿಕಾರ ಗಿಟ್ಟಿಸಿರಿ. ರೈತರಿಗೆ ಪದೇ ಪದೇ ಕೊಡ್ತಾ ಹೋಗ್ಬೇಡಿ ಅಂತ ನಾನು ಸಿಎಂ ಸಿದ್ದರಾಮಯ್ಯವ್ರಿಗೆ ನಾನು ಡೋಣಗಾಪುರ ಕಡೆಯಿಂದ ಮನವಿ ಮಾಡ್ಕೋತೀವಿ. ಮತ್ತು ನಮ್ಮದು ಶಾಸಕರು, ಮಂತ್ರಿ ಈಶ್ವರ್ ಖಂಡ್ರೆ ಅವರು, ಅವ್ರಿಗೆ ಭೀ ಮನವಿ ಮಾಡ್ಕೋತೀವಿ. ಏನದ ನಮ್ದು ಬಗೆಹರಿಸಿರಿ ರೈತರು ಅಂತ ಡೋಣಗಾಪುರ ಗ್ರಾಮಸ್ಥರ ಕಡೆಯಿಂದ ನಾನು ಮನವಿ ಮಾಡ್ಕೋತೀನಿ.